ಹಾಯ್ ಫ್ರೆಂಡ್ಸ್, ನಾನಿಲ್ಲಿ ಕಾಫಿ ಮಾಡ್ತಾ ಇದ್ದೀನಿ. ಮನೇಲಿಲ್ಲ, ಸೊ ನಾವು ಟ್ರಿಪ್ ಬಂದಿದ್ದೀವಿ. ಹಾಗಾಗಿ ನಿಮ್ಗೆ ಹೊಸದಾಗಿ ಕಾಫಿ ಮಾಡೋದು ಹೇಳ್ಕೊಡ್ತೀನಿ. ನೋಡಿ, ಮಿಲ್ಕ್ ನೋಡ್ತಿದ್ದೀರಾ? ಇದು ಫುಲ್ ಮಿಲ್ಕ್ ಇದೆ. ಡೌಟ್ ಇದ್ದರೆ ನೋಡಿ. ಎಲ್ಲ ಕಡೆ ನಾವು ಪುಡಿ ನೋಡಿರ್ತೀವಿ, ಬಟ್ ಇಲ್ಲಿ ಮಿಲ್ಕೇ ಇದೆ. ಸೊ ಹೀಗಿದೆ ಲಿಕ್ವಿಡ್ ಮಿಲ್ಕು. ಇದನ್ನು ನಾನು ಈ ಕೆಟಲೆಲ್ಲ ಹಾಕ್ತಾ ಇದ್ದೀನಿ. ನೋಡೋಣ, ಬಿಸಿ ಬಿಸಿ ಕಾಫಿ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ಹಾಲೆಲ್ಲ ಆ್ಯಡ್ ಮಾಡಿದ್ದಾಯಿತು. ಇವಾಗ ಇದನ್ನು ಕ್ಲೋಸ್ ಮಾಡಿಬಿಟ್ಟು ನಾವು ಇದು ಬಿಸಿ ಆಗಕ್ಕೆ ಇಡೋಣ. ಈ ಕಪ್ಪಲ್ಲಿ ಆ್ಯಡ್ ಮಾಡ್ತಿದ್ದೀನಿ. ಒಂದು ಸಾಕು ಅನಿಸುತ್ತೆ. ಸಕ್ಕರೆ ಜಾಸ್ತಿ ತಿನ್ನಬಾರ್ದು, ಹಂಗಾಗಿ ಇದೊಂದು ಕಾಫಿ ಪೌಡರ್ ಇದನ್ನು ಹಾಕೋಣ.
ಒಳ್ಳೆ ಕತೆ.
ಹೋಗಿ ನೋಡಿ, ಇಲ್ಲೆಲ್ಲ ಫುಲ್ಲು ರಂಪ ಮಾಡಿದ್ದಾಯಿತು. ಈಗ ಇದನ್ನು ನನ್ನ ಹಸ್ಬೆಂಡಿಗೆ ತೊಗೊಂಡೋಗಿ ಕೊಡೋಣ. ಹೇಗಿದೆ ಕಾಫಿ ಕೇಳೋಣ. ಬನ್ನಿ ಬನ್ನಿ ಬನ್ನಿ. ವೇಣು, ಕಾಫಿ.
Thank you.
ಹೊಸ ಸ್ಟೈಲ್ ಕಾಫಿ ಹೇಗಿದೆ ಅಂತ ಕುಡಿದ್ಬಿಟ್ಟು ಹೇಳಿ. ಮಗ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾನೆ. ನಾನೇನು ಕಾಫಿ ಮಾಡ್ಕೊಂಡೋಗಿದ್ದೆ, ಕಾಫಿ ಖಾಲಿ ಮಾಡಿ ಬರೋ ಹೊತ್ತಿಗೆ ಸರ್ಪ್ರೈಸಿಂಗ್ ಆಗಿ ಎಲ್ಲ ವಾಶ್ ಮಾಡ್ತಾ ಇದ್ದಾನೆ. Hi Nishi, thank you so much. ಕುಡೀರಿ ಕುಡೀರಿ, ಹೆಂಗಿದೆ ಹೇಳಿ.
Nice, but no sugar.
ನೈಸಾ? ಅವಾ, ಸಕ್ಸಸ್ ಆಗಿದೆ ಕಾಫಿ. ನಾನು ಇವಾಗ ಕುಡಿತೀನಿ, ಹೆಂಗಿದೆ ಅಂತ ನೋಡೋಣ. ಶುಗರ್ ಕಮ್ಮಿ ಇದೆಯಂತೆ, ನೋಡೋಣ ನನಗೆ ಏನು ಅನಿಸುತ್ತೆ ಅಂತ. ಸೊ ನನ್ನ ಕಾಫಿ ಎಲ್ಲಿದೆ ನೋಡ್ತಿದ್ದೀರಾ ಅಲ್ವಾ? ಕುಡಿದು ನೋಡೋಣ. ಉಕ್ಕಿ ರಂಪ ಆದ್ರೂ ಕಾಫಿ ಸೂಪರಾಗಿದೆ ಅಂತ ಹೇಳ್ಬೋದು. ಸೊ ಇದು ಇವತ್ತಿನ resort ಕಾಫಿ ಅಂತ ಹೇಳ್ಬೋದು. Thank you so much, bye, love.